ಉತ್ತರ ಪ್ರದೇಶ ಗೌರ್ಮೆಂಟು ಇಡೀ ದೇಶದಲ್ಲಿ ಅಲ್ಲಿನ ಚೀಫ್ ಮಿನಿಸ್ಟರ್ ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ಅವರು ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ವರ್ತಿಸ್ತಾ ಇದ್ದಾರೆ ಅನ್ನುವಂಥದ್ದು ಇಡೀ ದೇಶ ನೋಡ್ತಾ ಇದೆ. ಅದು ಅವರ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಅವರು their government is against minority, SC, ST, OBC, ನಿರಂತರವಾಗಿ ಅವ್ರಿಗೆ ತೊಂದರೆ ಕೊಡುವಂಥದ್ದೇ ಪ್ರಮುಖವಾದಂಥ ಉದ್ದೇಶ UP government. ಅಲ್ಲಿ ಓಪನ್ ಆಗಿ ಅವರು ಡಿಕ್ಲೇರ್ ಮಾಡ್ಕೊಂಡಿರೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅದಕ್ಕಿಂತ ವರ್ಸ್ಟ್ ಆಗಿ ಇಲ್ಲಿ ಬಿಹೇವ್ ಮಾಡ್ತಾ ಇದೆ. ಆದ್ರೆ ಹೊರನೋಟಕ್ಕೆ ಅವರು ಬಿಂಬಿಸ್ಕೊಳ್ಳೋದ್ ರೀತಿ ನೋಡಿದ್ರೆ ಸತ್ಯ ಹರಿಶ್ಚಂದ್ರ ರೀತಿಯಲ್ಲಿ ಬಿಂಬಿಸ್ಕೊತಾ ಇದ್ದಾರೆ. ಅವರ ಮಂತ್ರಿಗಳು ಜನಸಾಮಾನ್ಯರ ಜೊತೆ ಅವರ ಬಿಹೇವಿಯರ್ ಇರ್ಬೋದು, ಅವರ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ, ಕಂಪ್ಲೇಂಟ್ ಕೊಟ್ರೆ, ಧ್ವನಿ ಎತ್ತಿದ್ರೆ, ಅವರ ವಿಚಾರಕ್ಕೆ ಪ್ರಬಲವಾಗಿರುವಂತವ್ರು ಏನಾದ್ರು ಧ್ವನಿ ಎತ್ತಿದ್ರೆ, ಅವರ ವಿರುದ್ಧ ಹೋದ್ರೆ, ಬಿಜೆಪಿ ವಿರುದ್ಧ ಹೋದ್ರೆ, ಬಿಜೆಪಿ ಮುಖಂಡರ ವಿರುದ್ಧ ಹೋದ್ರೆ IT, ED, CBI, police station ಮೂಲಕ, ಪೊಲೀಸ್ನವ್ರ ಮೂಲಕ ಎದುರಿಸುವಂಥದ್ದು, ಕೇಸ್ ದಾಖಲಿಸುವಂಥದ್ದು, ಹಿಂಸಿಸುವಂಥ ಕೆಲಸವನ್ನ ನಿರಂತರವಾಗಿ ದೇಶಾದ್ಯಂತ ಮಾಡ್ತಾವ್ರೆ. ಕರ್ನಾಟಕದಲ್ಲಿ ಪ್ರಮುಖವಾಗಿ ಜಾಸ್ತಿ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಹಡಿನಲ್ಲಿ ಗೆದ್ದು ಬಂದಂತ ಸುಮಾರು 17 ಜನ ಏನು ಬಿಜೆಪಿಗೆ ಡಿಫೆಕ್ಟ್ ಆಗಿದ್ರು. ಸುಧಾಕರ್ ಅನ್ನುವರು is a double standard person. Daily 3 ಡ್ರೆಸ್ಗಳನ್ನ ಬದಲಾವಣೆ ಮಾಡ್ಕೊಬಂದು ನಾನು 4 ಇಂಗ್ಲಿಷ್ ಮಾತಾಡ್ಬಿಟ್ರೆ ನಾನೇ ಎಲ್ಲ ಮೇಧಾವಿ, ಇಡೀ ದೇಶಕ್ಕೆ ಇಡೀ ರಾಜ್ಯಕ್ಕೆ ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಾ ಇದಾರಲ್ಲ ಈ ಸುಧಾಕರ್, ಡಾಕ್ಟರ್ ಸುಧಾಕರ್. ನಾನು ಯಡಿಯೂರಪ್ಪನವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಯಡಿಯೂರಪ್ಪನವರೇ, ಕಾಂಗ್ರೆಸ್ ಪಕ್ಷಕ್ಕೆ ಚೂರಿ ಹಾಕಿ ಬಂದಂತೆ ಇವರೆಲ್ಲರೂ ನಿಮಗೆ ಚೂರಿ ಹಾಕುವಂತ ದಿನಗಳು ಜಾಸ್ತಿ ಇಲ್ಲ. 100ಕ್ಕೂ 100ರಷ್ಟು ನಾಳೆ ದಿವಸ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ, ನಿಮ್ಮ ಸರ್ಕಾರಕ್ಕೆ ತೊಂದರೆ ಆದ್ರೆ ಇಂಥವರೇ ಪ್ರಮುಖವಾದ ಕಾರಣಕರ್ತರಾಗಿರ್ತಾರೆ. ಡಾಕ್ಟರ್ ಸುಧಾಕರೇ ಪ್ರಮುಖವಾದಂತ ಕಾರಣ, ಸುಧಾಕರ್ ನಂತರ ಪ್ರಮುಖವಾದ ಕಾರಣಕರ್ತರಾಗ್ತಾರೆ. ಹುಷಾರಾಗಿರಿ.